ಪ್ರಾಮಾಣಿಕ ಓಟನ್ನು ಹಾಕ್ರಿ, ನಾವು ಯಾರು ಹೇಳ್ತೀವಿ ಅವರಿಗೆ ಮಾಡ್ರಿ, ಅವ್ರು ನಮ್ಗೆ ಇರ್ತಾರೆ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನಾ ಕೊಡುವ ಎಚ್ಚರಿಕೆ, ನಾ ಕೊಡುವ ಹೇಳಿಕೆ, ನಾ ಕೊಡುವಂಥ ಮಾತನ್ನ ಇವತ್ತು ಎಲ್ಲ ಶಾಸಕರು ತಿಳ್ಕೊಳ್ಬೇಕು, ಸಚಿವರು ತಿಳ್ಕೊಳ್ಬೇಕು. ಈ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಈ ಸಮಾಜಕ್ಕೆ ದಿಕ್ಕು ಯಾರು, ಈ ಸಮಾಜವನ್ನು ನೋಡ್ತಕ್ಕಂಥ ಕಣ್ಣುಗಳು ಎಲ್ಲದಾವು ಅಂತಕ್ಕಂಥದ್ದನ್ನ ಯಾರಾದರೂ ಅರ್ಥ ಮಾಡಿಕೊಂಡು ನಾವು ಹೊರಟ್ರೆ ನಮ್ಮ ಬದುಕು ಬಹಳ ಚೆನ್ನಾಗಿ ಆಗುತ್ತೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಮಸಬಿನಾಳು ಯಾಕೆ ಬಸವನ ಬಾಗೇವಾಡಿಯ ಪ್ರಾಧಿಕಾರಕ್ಕೆ ಸೇರಿಸಿ ಹಡಪದ ಅಪ್ಪಣ್ಣನವರ ದೇಗಿನಾಳು ಆ ಎರಡನ್ನ ಸೇರಿಸಿ ಅದನ್ನು ಅಭಿವೃದ್ಧಿ ಮಾಡಿದರೆ ಲಿಂಗಾಯತ ಧರ್ಮಕ್ಕೊಂದು ಅರ್ಥ ಬರ್ತದೆ. ಅಂದರೆ ಮತ್ತು ಬಸವಣ್ಣ ಅಲ್ಲೇ ಎಲ್ಲಿ ಇರ್ತಾನೆ ಅಲ್ಲಿ ಅಪ್ಪಣ್ಣ ಇರ್ತಾನೆ, ಎಲ್ಲಿ ಅಪ್ಪಣ್ಣ ಇರ್ತಾನೆ ಅಲ್ಲಿ ಬಸವಣ್ಣ ಇರ್ತಾನೆ ಅನ್ನುವಂಥದ್ದನ್ನು ನಾನು ಗಂಡಾಘೋಷವಾಗಿ ಹೇಳ್ತೀನಿ. ಇದ್ರಾಗ ಎರಡು ನೀವು ಬಸವ ತತ್ವಿಗಳಲ್ಲ, ಬಸವ ನಿಷ್ಠರಲ್ಲ, ನೀವು ಇಷ್ಟೇ ಬಂದವರು, ಇದಕ್ಕಾಗಿ ಬಂದಿದ್ದೀರಿ ಏನೋ ಅಂತ ಅನಿಸ್ತದೆ ನನಗಂತ ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಪುಣ್ಯಾತ್ಮರೇ, ಇದು ಸುಮ್ಮನೆ ಹೋರಾಟ ಅಲ್ಲ, ಮುಂದೊಂದು ದಿನ ಕಿತ್ತತ್ತುವಂತ ಕೆಲಸ ಆಗುತ್ತೆ. ಶಾಸಕರು ಅಷ್ಟರೊಳಗೇನೆ ತಯಾರಾಗಬೇಕು. ಈ ಸಮಾಜಕ್ಕೆ ಸೂರಿಲ್ಲದ ಸಮಾಜ, ನೆರವಿಲ್ಲದ ಸಮಾಜ, ಈ ಸಮಾಜಕ್ಕೆ ಸೂರು ಕೊಡಿಸುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ಬಹಳ ಕ್ಷೀಣ ಬಡತನದಿಂದ ಕೂಡಿದಂತಹ ಏಕೈಕ ಸಮಾಜ ಅದು ಹಡಪದ ಸಮಾಜ. ಒಂದು ಮನೆ ಹೇಗಿರ್ತಾವಂದ್ರೆ ಇಬ್ಬರು ಅಥವಾ ಮೂವರು ಹೋದ್ರೆ ಆ ಮನೆಯೊಳಗೆ ಮತ್ತೊಬ್ಬರು ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ ಸಾಹೇಬ್ರೆ. ಅಂತ ಮನೆಗಳಿಗೆ ಗುರುತು ಮಾಡಿ ನೀವೇ ಆ ಮನೆಗೆ ಖುದ್ದಾಗಿ ಹೋಗಿ ಆ ಸಮಾಜಕ್ಕೆ ಒಂದು ದಿಕ್ಕನ್ನು, ಆ ಮನೆ ಆ ಸಮಾಜಕ್ಕೆ ಸೂರನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ತಾವು ಮಾಡಿದರೆ ನೀವು ಬಸವಣ್ಣನ ಸೇವೆಯನ್ನು ಮಾಡಿದಷ್ಟು ಪುಣ್ಯ ನಿಮಗೆ ತಟ್ಟುತ್ತದೆ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಮಾನದಲ್ಲಿ ನನ್ನ ನಡೆ ಮಸಬಿನಾಳ ಚಲೋ, ಮಸಬಿನಾಳ ಚಲೋ. ಆ ಚಲೋಕ್ಕೆ ನೀವೆಲ್ಲರೂ ಸಾಥ್ ಕೊಡಬೇಕು. ಅದಕ್ಕೊಂದು ರಹದಾರಿಯನ್ನು ಹಾಕ್ತಾ ಇದ್ದೇನೆ. ಆ ದಾರಿಯ ಪ್ರಕಾರ ಮುಂದೆ ಹೋರಾಟ ಬಿಜಾಪುರ ಜಿಲ್ಲೆಗೆ ನಮ್ಮ ನಡೆ ಆಗ್ತದೆ. ನಮ್ಮ ಪಾದಯಾತ್ರೆ ಬಿಜಾಪುರ DCಗೆ ಮನವಿ ಕೊಡುವಂಥ ಕೆಲಸವನ್ನು ನಾನು ಹಮ್ಮಿಕೊಳ್ತಾ ಇದ್ದೀನಿ. ಅದಕ್ಕೆಲ್ಲರೂ ಸಾಥ್ ಕೊಡಬೇಕು. ಇವತ್ತೇನು ಬಂದಿರಲ್ಲ, ಇವು ಇದಕ್ಕೆ 3 ಪಟ್ಟು ಬರಬೇಕು, 3 ಪಟ್ಟು ಬರಬೇಕು. ಶಾಸಕರು ಸಚಿವರು ಬಂದಾಗ.